ಕೋಟಿ ಹಣ ಬಂದ್ರೆ ಐವತ್ತೈವತ್ತು ಲಕ್ಷ ಭಾಗ ಇಟ್ಬಿಟ್ಟು ನಿರ್ಮಿತಿ ಕೇಂದ್ರಕ್ಕೋ ಇನ್ನೊಬ್ರಿಗೋ ಕೊಟ್ಬಿಟ್ಟು ಅವ್ರ ಹತ್ರ ಕಪ್ಪು ಕಾಣಿಕೆ ಪಡ್ಕೊಂಡು ಕೆಲಸ ಮಾಡಿಸಂತ ಜಾಯಮಾನ ನಮ್ದಲ್ಲ. ಏನಿದ್ರು ಇವತ್ತು ಕಾನೂನುಬದ್ಧವಾಗಿ ಅದು ಮೂರು ಕೋಟಿ ಇರ್ಬೋದು, ಐದು ಕೋಟಿ ಇರ್ಬೋದು, ಆರು ಕೋಟಿ ಇರ್ಬೋದು, ಟೆಂಡರ್ ಮುಖಾಂತರ ಟೆಂಡರ್ ಮಾಡಿಸಿ ಅದು ಸರಿಯಾದ ರೀತಿಯಲ್ಲಿ ಕಾಮಗಾರಿ ನಿರ್ವಹಣೆ ಆಗ್ತಕ್ಕಂಥ ಜವಾಬ್ದಾರಿಯಿಂದ ನಾವು ಕೈಗೊಳ್ತಕ್ಕಂಥ ತೀರ್ಮಾನ. ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಪಾಲಿಟೆಕ್ನಿಕ್ ಇರ್ಬೋದು. ಯಾಕೆ ಬಹಳ ಹತ್ತಿರದಲ್ಲಿದ್ದೀರಾ? ನಾನು ಎರಡು ಅವಧಿ ಶಾಸಕನಾಗಿ ಕೆಲಸ ಮಾಡಿದ್ದೇನೆ, ನೀವು ಎರಡು ಅವಧಿ ಶಾಸಕರಾಗಿ ಕೆಲಸ ಮಾಡಿದ್ದೀರಿ. ಜನ ತೀರ್ಮಾನ ಮಾಡ್ತಾರೆ. ಈಗಲೇ ಯಾಕೆ ಮೈ ಪರ್ಚ್ಕೊಳ್ತಾ ಇದ್ದೀರಾ? ಇನ್ನ ನಾಲ್ ಇನ್ನ ನಾಲ್ಕು ವರ್ಷ ಸರಿಸುಮಾರು ಒಂದ್ ಎರಡು ತಿಂಗಳು ಕಮ್ಮಿ ಆಗಿದೆ. ನಾನು ಮೂರು ವರ್ಷ ಹತ್ತು ತಿಂಗಳು ಸಮಯ ಇದೆ. ಅವತ್ತು ಜನ ತೀರ್ಮಾನ ಮಾಡ್ತಾರೆ. ಚಿಂತಾಮಣಿಯಲ್ಲಿ ಜನ ಮನೆಗಳು ಸಾವಿರ ಮನೆ ನಾವು ಹೆಚ್ಚುವರಿಯಾಗಿ ಮನೆಗಳು ತಂದಿರ್ತಕ್ಕಂಥದ್ದು ಲೋಕಸಭೆ ಚುನಾವಣೆ ಮುಂಚಿತವಾಗಿ ನಾನು ಹೇಳಿದ್ದೇನೆ. ನೀವು ಹತ್ತು ವರ್ಷದಲ್ಲಿ ಎಷ್ಟು ಮನೆ ಹೆಚ್ಚುವರಿ ತಂದಿದ್ದೀರಾ ದಯವಿಟ್ಟು ಜನತೆಗೆ ತಿಳಿಸಿ. ಆ ಮನೆಗಳು ಹಂಚಿಕೆ ಮಾಡಿರ್ತಕ್ಕಂಥದ್ದು ಅದಕ್ಕೊಂದು ಕಾರಣ ಇದೆ. ನಾವು ಹಂತ ಹಂತವಾಗಿ ಒಂದು ವ್ಯವಸ್ಥಿತವಾಗಿ ನಮ್ಮ ಕಾರ್ಯಕರ್ತರು ಹತ್ತು ವರ್ಷಗಳಿಂದ ನೀವು ಯಾವ ರೀತಿ ನಿಮ್ಮ ಕಾರ್ಯಕರ್ತರಿಗೆ ಯೋಜನೆಗಳನ್ನು ಹಂಚಿದ್ರೆ ನಾವು ಅಲ್ಲಿಂದಾನೇ ಕಲ್ತಿರ್ತಕ್ಕಂಥದ್ದು. ನೀವು ಏನಾದ್ರೂ ಪ್ರಾಮಾಣಿಕವಾಗಿ ನಗರಸಭೆಯಲ್ಲಿ ಬಂದಂತ ಅನುದಾನವನ್ನ ಎಲ್ಲರಿಗೂ ಹಂಚಿದ್ರೆ, ನಾವು ಸರ್ಕಾರದ ಇತರ ಯೋಜನೆಗಳಲ್ಲಿ ನೀವು ಹಂಚಿದ್ರೆ ನಾವು ಆ ರೀತಿ ಹಂಚುವಂತದ್ದಕ್ಕೆ ಆಗ್ತಾ ಇತ್ತು. ಈಗ ನಮ್ಮ ಕಾರ್ಯಕರ್ತರು ಹತ್ತು ವರ್ಷ ನಮಗಾಗಿ ದುಡಿದಿರ್ತಕ್ಕಂಥ ಕಾರ್ಯಕರ್ತರಿಗೆ ಇವತ್ತು ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಕ್ಕಂಥದ್ದು ನಾವು ಮಾಡ ಅವರಿಗೆ ನೋವಿಗೆ ಅವರ ಸ್ಪಂದನೆ ಮಾಡಬೇಕು ಅಂತಕ್ಕಂಥ ಕಾರಣದಿಂದ ನಾವೊಂದು ವ್ಯವಸ್ಥಿತವಾಗಿ ಇವತ್ತು ಇಪ್ಪತ್ತು ಪಂಚಾಯತಿಗಳಿಗೆ ಕೊಟ್ಟಿದ್ದೀವಿ. ಉಳಿದಂತ ಪಂಚಾಯತಿಗಳಿಗೆ ಮುಂದಿನ ದಿನಗಳಲ್ಲಿ ಕೊಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಅದಕ್ಕೇನು ಹೋರಾಟ ಮಾಡ್ತೀರಂತೆ? ಖಂಡಿತ ಧಾರಾಳವಾಗಿ ಹೋರಾಟ ಮಾಡಿ. ನೀವೇನಾದ್ರೂ ಇದೇ ರೀತಿ ತಂದು ಕೊಟ್ಟಿದ್ರೆ ನಾನು ಒಪ್ಕೊಳ್ತಾ ಇದ್ದೆ. ಅದರಿಂದ ನಗರಸಭೆಯಲ್ಲಿ ಖಾತೆಗಳ ಬಗ್ಗೆ ಅಂತ ಅಕ್ರಮ ಖಾತೆಗಳು ನೀವೇ ಮಾಡಿಸಿರ್ತಕ್ಕಂಥದ್ದು. ಅಕ್ರಮ ಖಾತೆಗಳು ನಾನು ಈಗಲೂ ಹೇಳ್ತಾ ಇದ್ದೇನೆ, ಕಾನೂನು ವಿರುದ್ಧವಾಗಿರ್ತಕ್ಕಂಥ ಖಾತೆಗಳು ಮಾಡಕ್ ಸಾಧ್ಯ ಇಲ್ಲ. ಒಂದಲ್ಲ ಎರಡು ತಿಂಗಳಲ್ಲ ಮೂರು ತಿಂಗಳು ಧರಣಿ ಮಾಡಿ ಶಾಮಿಯಾನ ನಾನೇ ಹಾಕ್ಸ್ತೀನಿ, ಊಟದ ವ್ಯವಸ್ಥೆ ನಾನೇ ಮಾಡ್ಕೊಡ್ತೀನಿ. ಇಲ್ಲ ಉಪವಾಸ ಕೂತ್ರೆ ರಾತ್ರಿ ಹೊತ್ತು ಯಾರಿಗೂ ಗೊತ್ತಿಲ್ದಿರ ಗ್ಲೂಕೋಸ್ ಹಾಕ್ಸುವಂತ ಕೆಲಸವನ್ನು ಮಾಡ್ಕೊಡ್ತೇನೆ.
ಸ್ವಲ್ಪ ನಾನು ಹತ್ತು ವರ್ಷ ನಾನು ಹತ್ತು ವರ್ಷ ಬಾಯಿ ಮುಚ್ಕೊಂಡು ಏನೋ ಜನ ಅವಕಾಶ ನಿಮಗೆ ಕೊಟ್ಟಿದ್ದಾರೆ, ಅಭಿವೃದ್ಧಿ ಕೆಲಸ ಮಾಡ್ಲಿ ಅಂತ ನಾನು ನೀವು ಹೆಚ್ಚು ಮಾತಾಡಿರ್ಲಿಲ್ಲ. ಆದ್ರೆ ಒಂದು ವರ್ಷಕ್ಕೆ ನಿಮ್ಗೆ ಬಹಳ ಮೈ ಪರ್ಚ್ಕೊಳ್ತಕ್ಕಂತ ಕೆಲಸಗಳಾಗ್ತಾ ಇದೆ. ಏನಾದ್ರೂ ಸಮಸ್ಯೆ ಇದ್ರೆ ಏನಾದ್ರೂ ಆಯಿಂಟ್ಮೆಂಟ್ ಗಿಂಟ್ಮೆಂಟ್ ಬಹುಶಃ ಹಚ್ಕೊಂಡ್ರೆ ಒಳ್ಳೇದಾಗ್ತದೆ. ಆದ್ರಿಂದ ದಯವಿಟ್ಟು ನಾನು ಹೇಳುವಂಥದ್ದು ಇಷ್ಟೇ, ನನಗೆ ನಾಲ್ಕು ವರ್ಷ ಇದೆ. ನಾಲ್ಕು ವರ್ಷ ಆದ್ಮೇಲೆ ಕಡೆಯಲ್ಲಿ ತಾವು ಮಾತಾಡಿ ನಾನು ಅದನ್ನು ಸ್ವೀಕಾರ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ನಾನು ಏನ್ ಮಾಡಿದ್ದೀನಿ ಏನಿಲ್ಲ ಅಂತಕ್ಕಂಥದ್ದು ಜನರ ಕಣ್ಣಿಗೆ ಕಾಣ್ತಕ್ಕಂಥ ರೀತಿಯಲ್ಲಿ ನಾನು ಕೆಲಸ ನಿರ್ವಹಿಸ್ತೀನಿ. ಕಾಣದ ರೀತಿಯಲ್ಲಿ ಹಿಂದೆ ಬೇರೆ ಬೇರೆ ಅದು ಹಣ ಪಡಿತಕ್ಕಂಥ ಮತ್ತೊಂದು ಕೆಲಸಗಳಿಗೆ ನಾನು ಕೈ ಹಾಕೋದಿಲ್ಲ. ಆ ಕೆಲಸಗಳು ಯಾರು ಮಾಡಿದ್ದಾರೆ, ಅವ್ರ ಮನಸ್ಥಿತಿ ಏನಿರ್ತದೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೈಗಾರಿಕೆಗಳ ವಿಚಾರದಲ್ಲಿ ಕೈಗಾರಿಕೆಗಳು ಇವತ್ತು ಕುಂಠಿತ ಆಗ್ಲಿಕ್ಕೆ ಯಾರು ಕಾರಣ ಅಂತಕ್ಕಂಥದ್ದು ಈ ನಮ್ಮ ಈ ಊರಿನ ಜನತೆಗೆ, ನಮ್ಮ ಕ್ಷೇತ್ರದ ಜನತೆಗೆ ಗೊತ್ತಿದೆ. ನೀವು ಜವಾಬ್ದಾರಿಯಿಂದ ನಡ್ಕೊಂಡಿದ್ರೆ ಇವತ್ತು ಬಹಳಷ್ಟು ಜನ ನಿರುದ್ಯೋಗಿ ಯುವಕರಿಗೆ, ಯುವತಿಯರಿಗೆ ಉದ್ಯೋಗ ಸಿಗ್ತಕ್ಕಂಥ ಅವಕಾಶ ಆಗ್ತಾ ಇದೆ. ಇವ್ ಯಾವುವು ನೀವು ತಲೆಗೆ ಹಾಕೊಳ್ಳಿಲ್ಲ. ಸ್ವಲ್ಪ ನಮ್ಮವರು ವಿನಂತಿ ಮಾಡ್ಕೊಳ್ತೇನೆ, ಸ್ವಲ್ಪ ತಾಳ್ಮೆಯಿಂದಿರಿ. ಇವತ್ತು ವ್ಯವಸ್ಥೆ ಕೆಡ್ಸಿರೋದು ಸರಿ ಮಾಡೋದು ಸುಲಭ ಅಲ್ಲ. ನಾನು ಇವತ್ತು ಬಹಳ ಪ್ರಾಮಾಣಿಕವಾಗಿ ನಮ್ಮ ಈ ಭಾಗದ ಜನರಿಗೆ ಉದ್ಯೋಗ ಸಿಗ್ಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೇನೆ.